ಭಾರತದಲ್ಲಿ ಮೊದಲ ಕಂಪ್ಯೂಟರ್ ಅನ್ನು ಎಲ್ಲಿ ಸ್ಥಾಪಿಸಲಾಯಿತು? Options A Bengaluru, B Delhi, C Kashmir, D Mumbai. ಸರಿಯಾದ ಉತ್ತರ ಆಪ್ಷನ್ ಎ ಬೆಂಗಳೂರು. ಭಾರತದಲ್ಲಿ ಮೊದಲ ಕಂಪ್ಯೂಟರ್ ಅನ್ನು ಬೆಂಗಳೂರಿನಲ್ಲಿ ಸ್ಥಾಪಿಸಲಾಯಿತು. ಎರಡನೇ ಪ್ರಶ್ನೆ, ಕರ್ನಾಟಕದ ಕ್ರೀಡೆ ಯಾವುದು? Options A cricket, B basketball, C hockey, D kabaddi. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಸ್ಕೆಟ್ ಬಾಲ್. ಕರ್ನಾಟಕದ ಕ್ರೀಡೆ ಬಾಸ್ಕೆಟ್ ಬಾಲ್. ಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಮುಳುಗುತ್ತಿರುವ ವ್ಯಕ್ತಿಯನ್ನು ಕಾಪಾಡುವುದು ಕಾನೂನುಬಾಹಿರವಾಗಿದೆ? Options A Bharat, B Russia, C Japan, D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಚೀನಾ ದೇಶದಲ್ಲಿ ಮುಳುಗುತ್ತಿರುವ ವ್ಯಕ್ತಿಯನ್ನು ಕಾಪಾಡುವುದು ಕಾನೂನುಬಾಹಿರವಾಗಿದೆ. ನಾಲ್ಕನೇ ಪ್ರಶ್ನೆ, ಹೆಂಗಸರ ಬಾಯಲ್ಲಿ ಗುಟ್ಟು ಏಕೆ ನಿಲ್ಲುವುದಿಲ್ಲ? ಆಪ್ಷನ್ಸ್ ಎ ಸ್ವಾಭಾವಿಕ ಗುಣ, ಬಿ ಹೆಚ್ಚು ಮಾತುಗಾರಿಕೆಯಿಂದ, ಸಿ ಶಾಪ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಶಾಪ. ಪುರಾಣಗಳ ಪ್ರಕಾರ ಹೆಂಗಸರ ಬಾಯಲ್ಲಿ ಯಾವುದೇ ರೀತಿಯ ಗುಟ್ಟು ನಿಲ್ಲಬಾರದು ಎಂದು ಯುಧಿಷ್ಠಿರನ ಶಾಪ ಇರುವುದರಿಂದ ಹೆಂಗಸರ ಬಾಯಲ್ಲಿ ಗುಟ್ಟು ನಿಲ್ಲುವುದಿಲ್ಲ. ಐದನೇ ಪ್ರಶ್ನೆ, ನಮ್ಮ ಹಸ್ತದಲ್ಲಿನ ಕಿರುಬೆರಳು ಎಷ್ಟು ಬಲವನ್ನು ಹೊಂದಿರುತ್ತದೆ? ಆಪ್ಷನ್ಸ್ ಎ ಐವತ್ತು ಪರ್ಸೆಂಟ್, ಬಿ ಮೂವತ್ತು ಪರ್ಸೆಂಟ್, ಸಿ ಇಪ್ಪತ್ತು ಪರ್ಸೆಂಟ್, ಡಿ ಹದಿನೈದು ಪರ್ಸೆಂಟ್. ಸರಿಯಾದ ಉತ್ತರ ಆಪ್ಷನ್ ಎ ಐವತ್ತು ಪರ್ಸೆಂಟ್. ಕಿರುಬೆರಳು ಐವತ್ತು ಪರ್ಸೆಂಟ್ ಬಲವನ್ನು ಹೊಂದಿರುತ್ತದೆ. ಹಿಂದಿನ ಸಂಚಿಕೆಯಲ್ಲಿ ಕೇಳಿರುವ ನಮ್ಮ ಪ್ರಶ್ನೆ ನಿಮ್ಮ ಉತ್ತರದ ಪ್ರಶ್ನೆ, ಸರಿಯಾದ ಪದ ಜೋಡಿಸಿ. ಸರಿಯಾದ ಉತ್ತರ ತಿರುವನಂತಪುರ. ಸರಿ ಉತ್ತರ ಕೊಟ್ಟವರಿಗೆ ಧನ್ಯವಾದಗಳು. ಇಂದಿನ ನಮ್ಮ ಪ್ರಶ್ನೆ ನಿಮ್ಮ ಉತ್ತರದ ಪ್ರಶ್ನೆ, ಸರಿಯಾದ ಪದ ಜೋಡಿಸಿ. ಸರಿ ಉತ್ತರ ಮತ್ತು ಸರಿ ಉತ್ತರ ಕಮೆಂಟ್ ಮಾಡಿದವರ ಹೆಸರನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸುತ್ತೇನೆ. ಸ್ನೇಹಿತರೆ, ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋಗೆ ಮೆಚ್ಚುಗೆಯ ಲೈಕ್ ಕೊಟ್ಟು ಪ್ರೋತ್ಸಾಹಿಸಿ. Love you all, take care.